ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ. ನನ್ನ ಆರಾಧ್ಯ ದೇವರಾದಂತಹ ಶ್ರೀರಾಮಚಂದ್ರ ದೇವರಿಗೆ ವಂದಿಸ್ತಾ, ಈ ಒಂದು ಪವಿತ್ರ ಸನ್ನಿಧಿಯಲ್ಲಿ ನೆರೆದಿರ್ತಕ್ಕಂಥ ಸಮಾಜದ ಎಲ್ಲ ಹಿರಿಯ ಗಣ್ಯರೇ, ಮಾಜಿ ಶಾಸಕರು, ವಿಶೇಷ ಶ್ರೀ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತ ಶಿಕ್ಷಣೆ, ಸುಖಸ್ಯ ಮೂಲ ಧರ್ಮ ಅಂತ ವಿಷಯವಾಗಿ ಬದುಕಿನಲ್ಲಿ ನಾವೆಲ್ಲ ನಿರಂತರ ಸುಖ, ಶಾಂತಿ, ನೆಮ್ಮದಿಯಿಂದ ಇರಬೇಕು ಅಂತ ಭಾವಿಸ್ತೇವೆ, ಬಯಸ್ತೇವೆ. ಬಹಳ ಬಹುದೊಡ್ಡ ದೇಶವಾದಂತಹ ಭಾರತ ಬಹಳ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿದೆ. ಇಲ್ಲಿರ್ತಕ್ಕಂಥ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಇವುಗಳ ಮುಖಾಂತರ ಈ ದೇಶ ನಡೆಯಲ್ಪಡ್ತದೆ. ಈ ದೇಶದಲ್ಲಿ ನಾವೆಲ್ಲ ಸುಖಿಗಳಾಗಿದ್ದೇವೆ ಎಂಬುದು ಪ್ರಶ್ನೆ. ಮಾನಸಿಕ ಸ್ಥಿತಿಯಲ್ಲಿ ನಾವು ಸುಖಿಗಳಾಗಿದ್ದೇವೆ ಅಂತ, ಆರ್ಥಿಕವಾಗಿರ್ಬೋದು, ಶಾರೀರಿಕವಾಗಿರ್ಬೋದು, ಇನ್ನಿತರ ಅಧಿಕಾರ ಸ್ಥಳದಲ್ಲಿರ್ಬೋದು, ತಾವು ಉತ್ತುಂಗತೆಯನ್ನು ಸಾಧಿಸಿರ್ಬೋದು. ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿದ್ದಿದ್ರು, ಇಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಬಲಿಷ್ಠವಾಗಿ ಇದ್ದಿದ್ರು ಕೂಡ ನಾವು ಸುಖಿಗಳಾಗಿದ್ದೇವೆ, ಆಂತರಿಕವಾಗಿ ಮಾನಸಿಕವಾಗಿ ಸುಖಿಗಳಾಗಿದ್ದೇವೆ ಎಂಬುದು ಪ್ರಶ್ನಾರ್ಹ. ಇದಕ್ಕೆಲ್ಲ ಕಾರಣ ಏನಂದ್ರೆ ನಮ್ಮಲ್ಲಿರುವಂತಹ ಬೌದ್ಧಿಕ ವಿಕಾಸ, ಮಾನಸಿಕ ವಿಕಾಸ, ಮೌಲ್ಯಗಳ ವಿಕಾಸ ಎಷ್ಟರ ಮಟ್ಟಿಗೆ ಆಗಿದೆ ಎಂಬುದು ಪ್ರಶ್ನಾರ್ಹ. ಆ ಬೌದ್ಧಿಕ ವಿಕಾಸವನ್ನು, ಮಾನಸಿಕ ವಿಕಾಸತೆಯನ್ನ ಮಾಡುವಂತಹ ಒಂದು ಘನತರವಾದ ಉದ್ದೇಶವನ್ನು ಈ ನಮ್ಮ ಚಾತುರ್ಮಾಸಗಳು ಮಾಡ್ತಾ ಇದೆ. ಸಮಾಜ ಮತ್ತೆ ಭಗವಂತನಿಗೆ ಕೊಡುಗೆಯಾಗಿರ್ತಕ್ಕಂಥ ಒಂದು ದೊಡ್ಡ ಕೈಂಕರ್ಯವನ್ನ ಚಾತುರ್ಮಾಸದ ಮುಖಾಂತರ ಋಷಿ ಮುನಿಗಳು ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಮನುಷ್ಯರಿಗೆ ತಮ್ಮ ಮೌಲ್ಯಗಳ ವಿಕಾಸ ಹೇಗೆ ಆಗಬೇಕು, ಆ ಮುಖಾಂತರ ತಮ್ಮ ಮನಃಶಾಂತಿಯನ್ನ, ನೆಮ್ಮದಿಯನ್ನು ಹೇಗೆ ಪಡೆಯಬೇಕು ಎಂಬುದನ್ನು ಬೋಧಿಸ್ತಕ್ಕಂತಹ ಕೆಲಸವನ್ನ ಜನತೆಗೆ ಸಾರತಕ್ಕಂತಹ ಕೆಲಸ ಚಾತುರ್ಮಾಸದಲ್ಲಿ ನಡೆಯುತ್ತದೆ. ಚಾತುರ್ಮಾಸ ಅಂದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿರುವಂತಹ ಅದು ಬ್ರಹ್ಮಾಂಡ ಪುರಾಣ ಇರ್ಬೋದು, ಬ್ರಹ್ಮ ವೈವರ್ತ ಪುರಾಣ ಇರ್ಬೋದು, ಗರ್ಗ ಸೂಕ್ತ ಇರ್ಬೋದು, ಅಥವಾ ಮಹಾಭಾರತ ಇರ್ಬೋದು, ಎಲ್ಲರಲ್ಲಿ ಉಲ್ಲೇಖ ಇದೆ ಚಾತುರ್ಮಾಸವನ್ನು ಯಾಕೆ ಮಾಡಬೇಕು ಅಂತ. ಚಾತುರ್ಮಾಸವನ್ನು ಆಷಾಢ ಶುಕ್ಲ ಏಕಾದಶಿ, ಶಯನಿ ಏಕಾದಶಿಯನ್ನು ಪ್ರಾರಂಭಿಸಬೇಕು ಅಂತ ಪ್ರತೀಕ. ಅದು ಆಷಾಢ ಇರ್ಬೋದು, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತೀಕದವರೆಗೆ 4 ತಿಂಗಳು ಮಾಡಬೇಕು. ಭಗವಂತ 4 ತಿಂಗಳು ತಪಸ್ಸಿನಲ್ಲಿರ್ತಾನೆ, ಸಮಾಧಿಯಲ್ಲಿರ್ತಾನೆ, ಜನ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ. ಈ ಸಮಯದಲ್ಲಿ ಮದುವೆ, ಮುಂಜಿ, ಉಪನಯನ ಅಥವಾ ಗೃಹ ಪ್ರವೇಶ ಯಾವುದು ಮಾಡಬಾರದಂತೆ ಶಾಸ್ತ್ರ ನಿರ್ಣಯ ಆಷಾಢದ ನಂತರ. ಈ ಪರ್ವಕಾಲದಲ್ಲಿ ಮನುಷ್ಯ ತನ್ನ ಬದುಕನ್ನು ಹೇಗೆ ನಡೆಸಬೇಕು? ಆಷಾಢದಲ್ಲಿ ಒಂದಷ್ಟು ಮಳೆ ಶುರುವಾಗ್ತದೆ, ಕ್ರಿಮಿಕೀಟಗಳು, ಹುಳ ಹುಪ್ಪಟೆಗಳು, ಹಾವುಗಳೆಲ್ಲ ನಡೆದಾಡ್ತದೆ, ತಿರುಗಾಡಲಿಕ್ಕೆ ಹೆಚ್ಚು ಶುರುವಾಗ್ತದೆ. ಈ ಸಂದರ್ಭದಲ್ಲಿ ಅಹಿಂಸಾಪರಾದ ಸನ್ಯಾಸಿಗಳು ಒಂದೇ ಜಾಗದಲ್ಲಿ ನೆಲೆ ನಿಂತು ಸ್ಥಿರರಾಗಿ ಆ ಪ್ರದೇಶದ ಜನರ ಏಳಿಗೆಯನ್ನು ಬಯಸಬೇಕು. ಸನ್ಯಾಸಿ ನಿರಂತರ ಪಾಸಿಟಿವ್ ಎನರ್ಜಿಯಲ್ಲಿ ಇರಬೇಕು. ಮತ್ತಷ್ಟು ಪಾಸಿಟಿವ್ ಎನರ್ಜಿಯನ್ನ ಜಾಗೃತಗೊಂಡು ಅದನ್ನ ಮತ್ತೆ ಆಕ್ಟಿವೇಟ್ ಮಾಡಿಕೊಂಡು ಸಮಾಜ ಸಿದ್ದತಕ್ಕಂಥ ಕೆಲಸವನ್ನು ಮಾಡಬೇಕಂತ ಋಷಿ ಮುನಿಗಳ ಚಿಂತನೆ.
ಆ ಕಾಲದಲ್ಲಿ ಅದಕ್ಕೆ ಪೂರಕವಾಗಿ ರಾಜ ಮಹಾರಾಜರು ಋಷಿಮುನಿಗಳನ್ನು ತಮ್ಮ ಆಸ್ಥಾನಕ್ಕೆ ಕರೆಯಿಸ್ತಿದ್ರು. ಚಾತುರ್ಮಾಸ ಮಾಡುವುದರಿಂದ ಆ ಪ್ರದೇಶದಲ್ಲಿ ಬರಗಾಲ ಬರುವುದಿಲ್ಲ, ದುರ್ಭಿಕ್ಷ ಬರುವುದಿಲ್ಲ ಎಂಬ ಜ್ಞಾನದಿಂದ, ತಿಳುವಳಿಕೆಯಿಂದ ಆ ಕಾಲದ ರಾಜ ಮಹಾರಾಜರು ನಡೆಸ್ತಿದ್ರು. ಅದಕ್ಕೆ ಉದಾಹರಣೆ ನಮಗೆ ಮಹಾಭಾರತದಲ್ಲಿ ಸಿಗ್ತದೆ. ಮಹಾಭಾರತದಲ್ಲಿ ಕುಂತಿ ಭೋಜನ ಆಸ್ಥಾನಕ್ಕೆ ದುರ್ವಾಸನ್ನು ಕರೆಸ್ತಾರೆ. ಕುಂತಿ ಭೋಜ ಸ್ವಾಮಿಗಳೇ, ನಮ್ಮಲ್ಲಿ ಚಾತುರ್ಮಾಸ ಮಾಡಬೇಕು. ತುಂಬಾ ಕೋಪಿಷ್ಠರು ದುರ್ವಾಸರು. ಅವರ ಸೇವೆಗಾಗಿ ತನ್ನ 15-16 ವರ್ಷದ ಮಗಳಾದಂಥ ಕುಂತಿ ದೇವಿಯನ್ನು ನೇಮಿಸ್ತಾರೆ. ಶ್ರದ್ಧೆಯಿಂದ ಗುರುಗಳ ಸೇವೆ ಮಾಡುವ ಮಗ. ಆ ತಾಯಿ ಬಹಳ ಶ್ರದ್ಧೆಯಿಂದ ಸೇವೆ ಮಾಡ್ತಾಳೆ. ಗುರುಗಳು ಪರೀಕ್ಷೆಗಾಗಿ ತುಂಬಾ ಕಣ್ಣು ಕೆಂಪು ಮಾಡಿ ಬಿಸಿ ಹಾಲು ಕೊಟ್ರೆ ಇದು ಬಿಸಿ ಆಯ್ತು ಅಂತ ಚೆಲ್ತಿದ್ರಂತೆ, ಸ್ವಲ್ಪ ತಣ್ಣಗಾದ್ರೆ ಇನ್ನೂ ಚೆಲ್ತಿದ್ರಂತೆ, ಇದು ತಣ್ಣಗಾಗಿದೆ. ಅಷ್ಟೊಂದು ಪರೀಕ್ಷೆ ಕೊಡ್ತಾ ಇದ್ರು. ಕಡೆಗೆ 4 ತಿಂಗಳ ನಂತರ ಆ ತಾಯಿ ಪೂರ್ಣ ಶ್ರದ್ಧೆಯಿಂದ ಸೇವೆ ಮಾಡಿದ್ದಾಳೆ ಅಂತ ತಿಳ್ಕೊಂಡಂತ ದುರ್ವಾಸರು ಅವರಿಗೆ 5 ವರಗಳನ್ನು ಕೊಡ್ತಾರೆ. ಅದು ಸೂರ್ಯ ಮಂತ್ರ ಇರ್ಬೋದು, ಇಂದ್ರ ಮಂತ್ರ ಇರ್ಬೋದು, ವಾಯು ಮಂತ್ರ ಇರ್ಬೋದು, ಅಶ್ವಿನಿ ದೇವತೆಗಳ ಮಂತ್ರ ಇರ್ಬೋದು. ಈ ಮುಖಾಂತರ ಪಾಂಡವರ ಜನನ ಆಗ್ತದೆ. ಇನ್ನು ಅನೇಕ ಕಥೆಗಳು. ಚಾತುರ್ಮಾಸದ ನಾರದರು ಜಿತೇಂದ್ರಿಯರಾಗಿ ಮತ್ತೆ ದೇವರ್ಷಿ ಆದರು. ಆ ಕಥೆ ಕೂಡ ಅದರಲ್ಲಿ ಚಾತುರ್ಮಾಸದಲ್ಲಿ ಬರ್ತದೆ. ಚಾತುರ್ಮಾಸದಲ್ಲಿ ಬರ್ತಕ್ಕಂಥ ವ್ರತಗಳು ಧಾರಣ ಪಾರಣ, ಒಂದು ದಿವಸ ಊಟ ಮಾಡೋದು ಬಿಡುದು, ಆಮೇಲೆ ಷಷ್ಠ 6 ದಿವಸಕ್ಕೊಂದ್ಸಲ ಊಟ ಮಾಡೋದು ಬಿಡುದು, 12 ದಿವಸಕ್ಕೊಂದ್ಸಲ ಊಟ ಮಾಡೋದು, ಆಮೇಲೆ ಲಕ್ಷ ತುಳಸಿ ಅರ್ಚನೆ. ಕಥಾ ಭಾಗದಲ್ಲಿ ಮಹಾಭಾರತ ಯುದ್ಧದ ನಂತರ ಧರ್ಮರಾಯನ್ ಹೇಳ್ತಾರೆ, ನೋಡುವಾಗ ಸ್ವಲ್ಪ ಪಾಪ ಬಂದ್ರೆ ಕುಟುಂಬದವರ ಯುದ್ಧ ಒಳಗಾಯಿತು, ಕೆಲವು ಜನ ಮರಣ ಕೈದರು, ಇದರ ದೋಷಕ್ಕಾಗಿ ನೀನು ಧಾರಣಾ ಪಾರಣ ಮಾಡಬೇಕು ಒಂದು ವರ್ಷಂತೆ ಧರ್ಮರಾಯನಿಗೆ ಕೃಷ್ಣ ಆದೇಶ ಮಾಡ್ತಾನೆ. ಅಲ್ಲಿ ಯಾತ್ರೆ ಹೋದ್ರೆ ರಾಮಾಯಣದಲ್ಲಿ ರಾವಣ ಎಲ್ಲ ವಧೆ ಆದ್ಮೇಲೆ ಅಲ್ಲಿ ಕೂಡ ಅಲ್ಲ, ರಾಮಾಯಣದಲ್ಲಿ ವಾಲಿಯ ವಧೆ ಆದ್ಮೇಲೆ ಸುಗ್ರೀವನಿಗೆ ಹೇಳ್ತಾನೆ, ಅಣ್ಣನ ವಧೆ ಆಗಿದೆ, ಅದರ ದೋಷ ನಿವೃತ್ತಿಗಾಗಿ ಕೂಡ ನೀನು ಧಾರಣಾ ಪಾಲನೆ ಮಾಡಬೇಕು ಅಂತ ರಾಮದೇವರ ಆದೇಶವನ್ನು ಮಾಡ್ತಾರೆ. ಪ್ರತಿಯೊಂದು ನಮ್ಮಲ್ಲಿರುವಂತಹ ವ್ರತಗಳಿಗೆ ಒಂದು ಅದರದೇ ಆದಂತಹ ಒಂದು ಮಹತ್ವ ಇದೆ. ಆದ್ರೆ ಇವತ್ತು ನೀವು ನಾವೆಲ್ಲ 3-4 ಡಿಗ್ರಿ ಇದ್ದ ಮೇಲೆ ಅದರ ಬಗ್ಗೆ ನಮಗೆ ಪರಿಕಲ್ಪನೆ ಇಲ್ಲ. ನಾಸ್ತಿಕರು ಆಸ್ತಿಕರು ಏನೋ ಆಗಿ ಬರೇ ಇವತ್ತಿನ ಇಲ್ಲಿರ್ತಕ್ಕಂಥ ನಮ್ಮ ಏನು ಅರ್ನಿಂಗ್ ಡಿಗ್ರೀಸ್ಗಳನ್ನು ಇಟ್ಕೊಂಡು ಇದೇ ಸರ್ವಶ್ರೇಷ್ಠ ಅಂತ ತಿಳ್ಕೊಂಡಿದ್ದೀವಿ. ಅರ್ನಿಂಗ್ ಡಿಗ್ರೀಸ್ ನಮಗೆ ಅರ್ನಿಂಗ್ ಮಾಡಿ ಕೊಡ್ಬೋದು, ಆದ್ರೆ ನಿರಂತರ ಶಾಂತಿಯನ್ನು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, 100ಕ್ಕೆ 100 ಸಾಧ್ಯ ಇಲ್ಲ. ಇದು ನಾನು ಹೇಳುವುದಲ್ಲ, ಭಾರತದಲ್ಲಿರತಕ್ಕ ಎಲ್ಲ ಋಗ್ವೇದ, ಯಜುರ್ವೇದ, ಸಾಮ ಅಥರ್ವಣ ವೇದ ಇರ್ಬೋದು, ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ, ವೇದಾಂತ, ಮೀಮಾಂಸಗಳಿರ್ಬೋದು, ಅಥವಾ ಪ್ರಸ್ಥಾನ ತ್ರಯ ಇರ್ಬೋದು, ಉಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ ಇರ್ಬೋದು, ಎಲ್ಲವೂ ಸಾರುವುದು ಅದನ್ನು. ನೀವು ನಿರಂತರ ಶಾಂತಿ ನೆಮ್ಮದಿಯನ್ನು ಪಡೆಯಬೇಕಾದ್ರೆ ಸುಖಸ್ಯ ಮೂಲ ಧರ್ಮ, ಧರ್ಮ ಜಾಗೃತಿ ಆಗಬೇಕು. ಆ ಧರ್ಮ ಜಾಗೃತಿಯನ್ನು ಮಾಡತಕ್ಕಂತಹ ಕೆಲಸವನ್ನು ನಾವು ಚಾತುರ್ಮಾಸದ ಮುಖಾಂತರ ಮಾಡ್ತೇವೆ. ಇವತ್ತು ಅದಕ್ಕಾಗಿ ಎಲ್ಲ ನಮ್ಮ ಪತ್ರಕರ್ತ ಶಿಷ್ಯರನ್ನು ಕೂಡ ಕರೆದಿದ್ದೇವೆ. ಅಂದ್ರೆ ಎಲ್ರಿಗೂ ನಮ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಶಿಷ್ಯರು ಒಂದಷ್ಟು ಕೆಲಸ ಮಾಡಿದ್ದಾರೆ. ಈ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ತ ಎಲ್ಲ ಜನರು ಚಾತುರ್ಮಾಸದಲ್ಲಿ ಪಾಲ್ಗೊಂಡು ಜಾತಿ, ಮತ, ಪಂಥ ಭೇದ ಮರೆತು ತಮ್ಮನ್ನು ತಾವು ಉತ್ತುಂಗತೆಯ ಕಡೆಗೆ ಕೊಂಡೋಗ್ಲಿಕ್ಕೆ ತಮ್ಮ ಸಾಮಾನ್ಯ ಮನುಷ್ಯತ್ವದಿಂದ ನಮ್ಮ ಪ್ರವೃತ್ತಿ ನಿವೃತ್ತಿ ಎಂಬ ಭಾವ ಇದೆ. ನಾವು ನಿರಂತರ ಪ್ರವೃತ್ತಿ ಭಾವದಲ್ಲಿದ್ದೇವೆ, ಬರೀ ಬೇಕು ಬೇಕು ಬೇಕು. ಆ ಸ್ವಲ್ಪ ನಿವೃತ್ತಿ ಭಾಗದಲ್ಲಿ ಕೂಡ ಇರಬೇಕು. ತ್ಯಾಗ, ತ್ಯಾಗೇನೇಕ ಅಮೃತತ್ವ ಮಾನುಷ ಅಂತ ಸಾಂಖ್ಯದಲ್ಲಿ ಕಪಿಲ್ ಹೇಳ್ತಾರೆ. ಸರ್ವಶ್ರೇಷ್ಠ ಆ ಗ್ರಂಥ ಸಾಂಖ್ಯ. ಸಾಂಖ್ಯ ಅಂದ್ರೆ ಜ್ಞಾನ ಅಂತ. ಅದರ ಕರ್ತೃ ಅಂತ ಕಪಿಲ್ ಅದನ್ನ ಹೇಳ್ತಾರೆ. ನ ಕರ್ಮಣ ನ ಪ್ರಜಾಯ ಧನೇನ ತ್ಯಾಗೇನೈಕ ಅಮೃತತ್ವ ಮಾನುಷ ಪರೇಣ ನಾಕಂ ನೀತಂ ಗುಹಾಯತ್ರಾಜ ಯದ್ಯತಾಯೋ ವಿಷ. ಬುದ್ಧಿ ಎಂಬ ಗುಹೆಯಲ್ಲಿ ಅಡಗಿರ್ತಕ್ಕಂಥ ಭಗವಂತನ ಸಾಕ್ಷಾತ್ಕಾರವನ್ನು ನೀವು ಮಾಡಬೇಕಾದ್ರೆ ಅದು ತ್ಯಾಗದಿಂದ ಸೇವೆಯನ್ನು ಮಾಡಬೇಕು. ಸೇವೆಯನ್ನು ಮಾಡ್ತೇವೆ, ಆದರೆ ತ್ಯಾಗ ಇರಬೇಕು. ನಾನು ಭಗವಂತನಿಗೆ ಅರ್ಪಿತ ಆಗ್ತಕ್ಕಂಥ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ. ಇವತ್ತು ನಾವು ಯಾವುದೇ ಕೆಲಸ ಮಾಡುವಾಗ ನಮಗೆ ಮಾಯ ಅಡ್ಡ ಬರುತ್ತೆ. ನಾವು ಯಾವ ಕ್ಷಣದಲ್ಲಿ ಹೇಗಾಗ್ತೀವಿ ಅಂತ ಗೊತ್ತಿಲ್ಲ ನೋಡಿ. ಮೊನ್ನೆ ಅಯೋಧ್ಯೆಯಿಂದ ಬರುವಾಗ ಗುರುಗಳೇ ಗಾಡಿ ಹೋಗ್ಬೇಡಿ ಅಂತ ಹೇಳಿದ್ರು, ಕೊಚ್ಚಿ ಹೋಗ್ತದೆ ದಾರಿಯಲ್ಲಿ. ಬಂದು ಮುಟ್ಟುವರೆಗೂ ನಮಗೆ ಗೊತ್ತಿಲ್ಲ, ದಾರಿಯಲ್ಲಿ ಎಡೆಬಿಡದ ಮಳೆ, ಒಂದಷ್ಟು ನದಿಗಳು ಕೊಚ್ಚಿ ಹೋಗುದು. ಒಂದು ಕಡೆಯಲ್ಲಿ ನಿಂತಲ್ಲಿ 4 ಒಂದು 5-6 ಕುಟುಂಬ ಟಿವಿಯಲ್ಲಿ ಬಂದಿರ್ಬೋದು. ನಾವಿರುವಂತ ಒಂದು 100 ಕಿಲೋಮೀಟರ್ ದೂರ ಇತ್ತು. ಬಂಡೆಕಲ್ಲಿನಲ್ಲಿ ಸ್ವಲ್ಪ ನೀರಿತ್ತು, ನೀರು ಬಂದು ಬಂದು ಒಂದು ಇಡೀ ಮನೆಯ ಇಡೀ ಫ್ಯಾಮಿಲಿ ಕೊಚ್ಚಿ ಹೋಯಿತು ಉತ್ತರ ಪ್ರದೇಶದಲ್ಲಿ. ಹಾಗೆ ಈ ಬದುಕಿನ ಯಾವ ಕ್ಷಣ ನಮ್ಮ ಕೈಯಲ್ಲಿ ಗೊತ್ತಿಲ್ಲ. ವರ್ತಮಾನ ಕಾಲದಲ್ಲಿ ನಾವಿದ್ದೇವೆ, ಇನ್ನೊಂದು ಭವಿಷ್ಯತ್ ಕಾಲದ ಯಾವ ಸೆಕೆಂಡ್ನಲ್ಲಿ ಏನೂ ಆಗ್ತದೆ. ಆದ್ರೆ ಅಷ್ಟೊಂದು ತಿಳಿಯಲಿಕ್ಕೆ ಭಗವಂತ ನಿಮಗೆ ನಮಗೆ ಬಿಡೋದಿಲ್ಲ. ಯಾಕಂದ್ರೆ ಕಲಿಯುಗ ಮುಕ್ತಾಯ ಆಗ್ತದೆ, ಸತ್ಯಯುಗಕ್ಕೆ ನೀವು ಮೀರಿ ಹೋಗ್ತೀರಿ, ಎಲ್ಲ ಸಾಧಕರಾಗ್ತೀರಿ, ಎಲ್ಲ ಸನ್ಯಾಸಿ ಆಗಿಬಿಡ್ತೀರಿ. ಅದಕ್ಕೆ ಭಗವಂತ ಅಲ್ಲಿವರೆಗೆ ನಿಮ್ಮನ್ನು ಮುಟ್ಲಿಕ್ಕೆ ಬಿಡೋದಿಲ್ಲಂತೆ. ಮತ್ತೆ ಮತ್ತೆ ನಾನು 100 ವರ್ಷ ಬದುಕ್ತೇನೆ, ಇನ್ನು ಏನಾದರೂ ಹೆಚ್ಚೆಚ್ಚು ಸಾಧಿಸ್ತೇನೆ ಎಂಬ ಭ್ರಮೆಯಲ್ಲಿ ಭ್ರಮಿಸಿ ಅಂಟಿಸಲ್ಪಡ್ತದೆ ಈ ಪ್ರಪಂಚದ ಮಾಯೆಯಂತೆ. ಅದನ್ನೆಲ್ಲ ಮಾಯೆಯನ್ನು ಕತ್ತರಿಸ್ತಕ್ಕಂತಹ ಕೆಲಸ. ಅಂದ್ರೆ ಎಲ್ಲರನ್ನು ಸನ್ಯಾಸಿ ಮಾಡೋದಲ್ಲ, ನಾವು ಸಾಕ್ಷೀಭೂತರಾಗಿ ಈ ಲೋಕದಲ್ಲಿ ಇರಬೇಕು ಅಂತ ಕರ್ತವ್ಯವನ್ನು ಮಾಡಬೇಕು. ಕರ್ತವ್ಯ ಮಾಡುವಾಗ ಸಾಕ್ಷೀಭೂತರಾಗಿರ್ಬೇಕು. ಶ್ರೇಷ್ಠವಾದಂತಹ ಅಹಿಂಸಾ ಧರ್ಮವನ್ನು ಪಾಲಿಸ್ತಾ ತಮ್ಮ ಅಸ್ತಿತ್ವಕ್ಕಾಗಿ ನಾವು ಬದುಕೊಂಡು ನಮ್ಮ ಕೈಂಕರ್ಯವನ್ನು ಮಾಡಬೇಕು ಅಂತ ಶಾಸ್ತ್ರಜ್ಞರ ವಿಶ್ಲೇಷಣೆ. ಆ ನಿಟ್ಟಿನಲ್ಲಿ ಚಾತುರ್ಮಾಸದ ವ್ರತಗಳು ನಮ್ಮಲ್ಲಿ ಬಹಳಷ್ಟು ಜನ ನಮ್ಮ ಬೆಳ್ತಂಗಡಿ ಬಂಟ್ವಾಳದ ಚಾತುರ್ಮಾಸ ಶಿಷ್ಯರು ಕೂಡ ಮಾಡ್ತಾರೆ. ಚಾತುರ್ಮಾಸದಲ್ಲಿ ಪ್ರಾಥಮಿಕವಾದಂತಹ ಆಷಾಢ ಶ್ರಾವಣದಲ್ಲಿ ನಾವು ಶಾಖಾ ತ್ಯಾಗ ಅಂದ್ರೆ ತರಕಾರಿಗಳನ್ನು ಬಿಡುದು. ಯಾವುದು ಎಲ್ಲ ನಿಮಗೆ ಅನುಭವ ಇತ್ತು, ಪತ್ರಕರ್ತರೆಲ್ಲ ಓದುವವರು. ಅದರಲ್ಲಿ ಅಂದ್ರೆ ಎಲ್ಲ ನಾವು ಆಹಾರವನ್ನು ತರಕಾರಿಗಳನ್ನು ಬಿಡಬೇಕು, ಯಾವುದೇ ತರಕಾರಿ ಸೇವನೆ ಮಾಡ್ಲಿಕ್ಕಿಲ್ಲ. ಆಗ ಬರೀ ನೀವು ಕಡಲೆ ಸಾರು, ಹೆಸರು ಸಾರು, ತೊಗರಿ ಸಾರು ಅಥವಾ ಹುರುಳಿ ಸಾರು ಇಂಥ ಸಾಂಬಾರಿನಲ್ಲಿ ಊಟ ಆಗಬೇಕು. ಎರಡನೇ ತಿಂಗಳು ದಧಿ, ಮೊಸರು, ಮಜ್ಜಿಗೆ, ತುಪ್ಪ ಇದನ್ನೆಲ್ಲ ವರ್ಜ್ಯ ಮಾಡಬೇಕು. ಅದಕ್ಕೆ ಕಾರಣ ಇದೆ. ಆಯಾಯ ಕಾಲದಲ್ಲಿ ಅದನ್ನು ಸೇವಿಸಿದ್ರೆ ಆ ರೋಗ ಅನಾರೋಗ್ಯ ಕೂಡ ಆಗ್ತದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಪ್ರತಿಯೊಂದು ನಮ್ಮ ಋತುಕ್ಕೆ ಅನುಸಾರ ಆಹಾರವನ್ನು ಸೇವಿಸಬೇಕು ಅಂತ ಪತಂಜಲಿ ಹೇಳ್ತಾನೆ. ಹಿತ ಬುಕ್, ಮಿತ ಬುಕ್, ಋತು ಬುಕ್ ಅಂತ ಹೇಳ್ತದೆ ಪತಂಜಲಿ ಶಾಸ್ತ್ರ. ಹಿತವಾದ ಆಹಾರ, ಮಿತವಾದ ಆಹಾರ, ಋತುಗೆ ಅನುಸಾರವಾಗಿ ಆಹಾರ ಅಂತ. ಆ ಋತುಗೆ ಅನುಸಾರವಾಗಿ ನಮ್ಮ ಯಾರು ವೈಜ್ಞಾನಿಕವಾದಂತಹ ಚಿಂತನೆ, ಋಷಿಮುನಿಗಳಲ್ಲಿ ವೈಜ್ಞಾನಿಕವಾದಂತಹ ಚಿಂತನೆ.
ನಮ್ಮ ಶರೀರ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ. ಅಲ್ಲಿ ವಿಜ್ಞಾನ ಇದೆ ಈ ಶರೀರದಲ್ಲಿ ಕೂಡ. ಆ ವಿಜ್ಞಾನ ಇವತ್ತು ಬಾಹ್ಯ ವಿಜ್ಞಾನ, ಶರೀರದಲ್ಲಿ ಯಾವ ರೀತಿಯ ವಿಜ್ಞಾನ ಇದೆ ಅದೇ ತರ ಯಥೋ ಪಿಂಡಾಂಡ ತಥೋ ಬ್ರಹ್ಮಾಂಡ ಅಂತ ಹೇಳ್ತಾರೆ. ಹಾಗೆಯೇ ನಮ್ಮ ಶರೀರದಲ್ಲಿ ಅಂತ ಎಲ್ಲ ಶಕ್ತಿಗಳಿದೆ, ಅದನ್ನು ಜಾಗೃತಿಗೊಳಿಸತಕ್ಕಂತಹ ಸ್ಥಿತಿಯೇ ನಮ್ಮ ಚಾತುರ್ಮಾಸದ ವ್ರತಗಳು. ಎರಡನೇದಾಗಿ ನಾವು ಮೊಸರು ಮಜ್ಜಿಗೆ ಬಿಡಬೇಕು. ಮೂರನೇ ತಿಂಗಳಲ್ಲಿ ಹಾಲು ಬಿಡಬೇಕು. ಹಾಲು ಕೂಡ ಆರೋಗ್ಯಕ್ಕೆ ಸರಿಯಲ್ಲ ಅಂತ ಹೇಳ್ತದೆ. ಶ್ರಾವಣ ಭಾದ್ರಪದ ಅಲ್ಲಿ ಕಡೆಯ ತಿಂಗಳು ನಾವು ಎಲ್ಲ ದ್ವಿದಳ ಧಾನ್ಯಗಳು, ಎರಡು ಭಾಗ ಆಗುವಂತಹ ಧಾನ್ಯಗಳನ್ನು ಬಿಡಬೇಕು. ಸುರಿಗೆ ಬಿಟ್ಟಂತಹ ತರಕಾರಿಗಳು ಅಲ್ಲಿ ಸೇವಿಸಬಹುದು ಅಂತ ಹೇಳ್ತಾರೆ ಶಾಸ್ತ್ರಜ್ಞರು. ಒಟ್ಟಾರೆ ಮೇಲೆ ಇವತ್ತು ನಮಗೆ ಇಷ್ಟು ಅನಾರೋಗ್ಯ ಅಂದ್ರೆ ಏನೆಂದ್ರೆ, ಬಾಯಿಗೆ ರುಚಿಯಾದ ಎಲ್ಲವನ್ನೂ ತಿಂತೇವೆ, ರಾಶಿ ರಾಶಿ ತಿಂತೇವೆ. ಹಿಮಾಲಯದಲ್ಲಿ ಇವತ್ತು ಕೂಡ ಬರೇ ಪತ್ತೆಗಳನ್ನು ಅಂದ್ರೆ ಎಲೆಗಳನ್ನು ತಿಂದು ಬದುಕುವಂತಹ ಸ್ವಾಮಿಗಳು ನೂರಾರು ವರ್ಷ, ಸಾವಿರಾರು ವರ್ಷ ಕಾಯಿಲೆ ಇಲ್ಲದ ನೋಡಿ ನಮ್ಮೊಟ್ಟಿಗೆ ಇದ್ದಾರೆ. ಒಬ್ರು ಹೊರಗೆ ಹೋದ್ರ ಅಂತ ಹಿಮಾಲಯದವರು, ಅಯೋಧ್ಯೆಯವರು ಇದ್ರು, ಏನಿಲ್ಲ, ಅವರೊಂದಿಷ್ಟು ಆಹಾರ ಇದ್ರೆ ಸಾಕು, ಇಲ್ಲ ಇದ್ರು ತಿಂತಾರೆ. ಹಾಗೆ ತಮ್ಮ ತಮ್ಮ ನಿಯಂತ್ರಣ ಮಾಡಿಕೊಳ್ಳೋದು. ಇವತ್ತು ನಾವು ಅನೇಕ ಜನರು ಅನೇಕ ಕಾಯಿಲೆ, ಎಲ್ಲರೂ ಬಹುತೇಕ ಮಾತ್ರ ಇಲ್ಲದ ಜನ ಒಂದು 5% ಇಲ್ಲ ಗೊತ್ತಿಲ್ಲ ನಮ್ಗೆ, ಟ್ಯಾಬ್ಲೆಟ್ ಇಲ್ಲ, ಒಂದಲ್ಲ ಒಂದು ಕಾರಣ. ಇದನ್ನೆಲ್ಲ ನಾವು ನಿಯಂತ್ರಣಕ್ಕೆ ತರಬೇಕಾದ್ರೆ ನಾವು ವ್ರತಾನುಷ್ಠಾನಗಳು ಮಾಡಬೇಕು. ನಮ್ಮ ಮನಸ್ಸು ಇವತ್ತು ನಮ್ಮ ಮನಸ್ಸು ಮತ್ತೆ ಶರೀರ ಒಂದು ಏಕೀಕೃತವಾಗಿ ಹೋಗ್ತಾ ಇಲ್ಲ. ಶರೀರ ಒಂದು ಕಡೆ, ಮನಸ್ಸು ಒಂದು ಕಡೆ. ಮನಸ್ಸನ್ನು ಸ್ಥಿರವಾಗಿ ಕೊಡಬೇಕು. ಶರೀರಕ್ಕೆ ಬೇಕಾದಂತಹ ಬಟ್ಟೆ ಬರವನ್ನು ಕೊಡ್ತೇವೆ, ಒಳ್ಳೆಯ ಉರಿ ಭೋಜನವನ್ನು ಕೊಡ್ತೇವೆ, ಆದರೆ ಮನಸ್ಸಿಗೆ ಬೇಕಾದನ್ನು ಕೊಡಲಿಲ್ಲ. ಮನಸ್ಸು ಪ್ರಬುದ್ಧವಾಗಬೇಕು, ಪರಿಪಕ್ವವಾಗಬೇಕು. ಮನಸ್ಸಿಗೆ ಬೇಕಾದಂತಹ ಆಹಾರವನ್ನು ಕೊಡ್ತಕ್ಕಂಥ, ಪರಿಪಕ್ವವಾಗಿ ಮಾಡತಕ್ಕಂಥ ಕೈಂಕರ್ಯ ಚಾತುರ್ಮಾಸಗಳಲ್ಲಿ ಮಠಮಾನ್ಯಗಳು ಇಡೀ ದೇಶದಲ್ಲಿ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ನಮಗೂ ಕೂಡ ದೊಡ್ಡ ಒಂದು ಶಿಷ್ಯವರ್ಗ ಇರ್ತಕ್ಕಂಥ ಕ್ಷೇತ್ರ ಇಲ್ಲಿ ನಮ್ಮ ನಾಮಧಾರಿ ಶಿಷ್ಯವರ್ಗ, ದೊಡ್ಡ ಶಿಷ್ಯವರ್ಗ. ಅದು bhatkal, ಹೊನ್ನಾವರ, ಕುಮಟಾ, ಅಂಕೋಲ, ಸಿದ್ದಾಪುರ ಪೂರ್ತಿ ನಮ್ಮ ರಾಮಕ್ಷೇತ್ರ ಮಠವನ್ನು ನಂಬಿದವರು. ಆ ಕಾರಣದಿಂದಾಗಿ ಈಗ 5ನೇ ವರ್ಷದ ಚಾತುರ್ಮಾಸವನ್ನು ಇಲ್ಲಿ ಮಾಡಬೇಕೆಂಬ ಸಂಕಲ್ಪವನ್ನು ಮಾಡಿದ್ದೇವೆ. ನಮ್ಮ ನಾಮಧಾರಿ ಶಿಷ್ಯವರ್ಗ ಬಹಳ ಶ್ರದ್ಧೆಯಿಂದ ಆ ಸೇವೆಯನ್ನು ಕೈಂಕರ್ಯವನ್ನು ಮಾಡಿ ಇನ್ನಿತರ ಸಣ್ಣ ಪುಟ್ಟ ಎಲ್ಲ ಸಮಾಜವನ್ನು ಮತ್ತೆ ತಮ್ಮ ಕೈಯಲ್ಲಿ, ತಮ್ಮ ತೆಕ್ಕೆಯಲ್ಲಿ ಕೊಂಡೋಗ್ತಕ್ಕ ಬಹುದೊಡ್ಡ ಘನತರವಾದಂತಹ ಕೆಲಸವನ್ನು ಮಾಡ್ತಾ ಇದೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹೇಳಿದ್ದು ಕೂಡ ಅದನ್ನೇ ಅಲ್ಲ, ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತೆ, ಸರ್ವೇ ಜನ ಸುಖಿನೋ ಭವಂತು. ವೇದಗಳು ಸಾರೋದು ಕೂಡ ಅದನ್ನೇ, ಮತ್ತೆ ವೇದಗಳ ಸೂಕ್ತಿಗಳು ಅದನ್ನೇ ಹೇಳುದಲ್ಲ. ಓಂ ಸಾನಾವತು ಸಾನಾಭುನಕ್ತು ಸವೀರ್ಯಂ ಕರಾವೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾಯಿ. ಓಂ ಶಾಂತಿ ಶಾಂತಿ. ಪರಸ್ಪರ ಒಟ್ಟಾಗಿ ಮಾಡೋಣ, ಒಟ್ಟಾಗಿ ಊಟ ಮಾಡೋಣ, ತಮ್ಮ ಏನು ಯಾವುದೇ ವ್ಯವಸ್ಥೆಗಳನ್ನು ಮೀರಿ ಸಹೋದರತೆಯಿಂದ ಬದುಕೋಣ ಅಂತೆ. ಇವತ್ತು ನಾವು ಆಗಾಗಲೇ ಹೇಳಿದ ಹಾಗೆ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದಂತಹ ಭಾರತದಲ್ಲಿ ನಾವು ನೆಮ್ಮದಿಯಿಂದ ಯಾಕೆ ಇಲ್ಲ ಅಂದ್ರೆ ಅಧ್ಯಾತ್ಮ ಜಾಗೃತಿ ಆಗಲಿಲ್ಲ, ಮೌಲ್ಯಗಳ ಜಾಗೃತಿ ಆಗಿಲ್ಲ, ನಮ್ಮಲ್ಲಿ ಸ್ಪಿರಿಚುವಾಲಿಟಿ ಜಾಗೃತಿ ಆಗಿಲ್ಲ. ಒಂದು ಕಡೆಯಿಂದ ನಮ್ಮಲ್ಲಿ ನಾನು ಈಗಾಗಲೇ ಎಲ್ಲಾ ಸಂದರ್ಭದಲ್ಲಿ ಹೇಳುವ ಹಾಗೆ ಜಾತಿಯ ವಾದಗಳು ಅಥವಾ ಇನ್ನಿತರ ಸಣ್ಣ ಪುಟ್ಟ ಏನು ಗೊತ್ತಲ್ಲ ಪಕ್ಷದ ವಾದಗಳು ಇದೆಲ್ಲ ನಮ್ಮ ಮೈ ತುಂಬಿ ಬಿಟ್ಟಿದೆ. ಅದರಿಂದ ಹೊರಗೆ ಬಂದ ಅಧ್ಯಾತ್ಮದಲ್ಲಿ ಅಥವಾ ಮೌಲ್ಯಗಳಿಂದ ನಾವು ಹೋದಾಗ ನಮ್ಮ ಬದುಕು ಉತ್ತುಂಗತೆ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ ಅಂತ ಎಲ್ಲ ಉಪನಿಷತ್ತು, ಎಲ್ಲ ವೇದಗಳು ಸಾರುವುದು ಅದನ್ನೇ. ಆ ನಿಟ್ಟಿನಲ್ಲಿ ನಮ್ಮ ಜನರಲ್ಲಿ ಒಂದು ಪರಿವರ್ತನೆಯನ್ನ ಮಾಡ್ಲಿಕ್ಕಾಗಿ ಈ ಚಾತುರ್ಮಾಸದಲ್ಲಿ ಹಮ್ಮಿಕೊಂಡಿದ್ದೇವೆ. ಸುಂದರವಾದಂತಹ ಒಂದು ಪ್ರಕೃತಿಯ ಒಂದು ವಾತಾವರಣ ಇಲ್ಲಿ ಸಮುದ್ರ ಕಿನಾರೆ, ಸುಂದರವೂ ಇರ್ತದೆ, ಅದರಲ್ಲಿ ಸ್ವಲ್ಪ ಕಷ್ಟವೂ ಇರ್ತದೆ. ಬೆಳಿಗ್ಗೆ ಎಲ್ಲ ನಮ್ಮ ಶಿಷ್ಯರು ನೋಡುವಾಗ, ಗಾಳಿ ನೋಡುವಾಗ ತುಂಬಾ ಭಯಪಟ್ಟರು. ನಾನು ಹೇಳಿದೆ, ಪ್ರಕೃತಿಯಲ್ಲಿ ಏನಾಗಬೇಕಪ್ಪ ಅದನ್ನು ಮೀರುವಂತ ಅಧಿಕಾರ ಯಾರಿಲ್ಲ. ಎಲ್ಲ ಯಥೋ ಪಿಂಡಾಂಡ ತಥೋ ಬ್ರಹ್ಮಾಂಡ. ಅಲ್ಲಿ ಹೇಗೆ ಅಬ್ಬರದ ಅಲೆಗಳು ಬರ್ತದೆ, ಹಾಗೆ ನಮ್ಮಲ್ಲಿ ಕೂಡ ಬುಸುಗುಟ್ಟುವಂತ ಅಬ್ಬರದ ಅಲೆಗಳು ಒಂದೊಂದ್ಸಲ ಬರ್ತದೆ. ಅತಿಯಾದ ಸಿಟ್ಟು ಬಂದಾಗ ಸಮುದ್ರಕ್ಕಿಂತ ದೊಡ್ಡ ಅಲೆಗಳು ನಮ್ಮ ಮನೋಪಟಲದಲ್ಲಿ ಬರ್ತದೆ. ಆ ನಿಟ್ಟಿನಲ್ಲಿ ಆ ಮನೋಪಟಲದ ಅಲೆಗಳನ್ನ ನಿಯಂತ್ರಿಸಕ್ಕಾಗಿ ನಮ್ಮಲ್ಲಿ ಅದರ ನಿಯಂತ್ರಕರು ಇದ್ದಾರೆ. ಅದಕ್ಕಾಗಿ ಧ್ಯಾನ ಮಾಡೋದು ನಾವು ಹೇಳ್ತೇವೆ. ಚಾತುರ್ಮಾಸ ನಾವು ಒಂದು 7-8 ಗಂಟೆ ಆದ್ರೂ ಧ್ಯಾನಕ್ಕೆ ಕೊಡಬೇಕು ಅಂತ ನಿಯಮ. ಪ್ರತಿ ದಿನ ಕೂಡ ನಾವು ಹೆಚ್ಚೆಚ್ಚು ಧ್ಯಾನಕ್ಕೆ ಒತ್ತು ಕೊಡಬೇಕು. ಅಲ್ಲಿ ಆದ್ರೆ ಹೆಚ್ಚು ಮೌನಕ್ಕೆ ಒತ್ತು ಕೊಡ್ತಿದ್ದೆವು. ಇಲ್ಲಿ ಪ್ರಾಥಮಿಕವಾಗಿ ನಮ್ಮ ಚಾತುರ್ಮಾಸ ಮಾಡೋದ್ರಿಂದ ನಮ್ಮ ಶಿಷ್ಯರು ಬಹಳಷ್ಟು ಒತ್ತಡದ ಮೇಲೆ, ಗುರುಗಳೇ ಪೂರ್ಣ ಮೌನ ಇದ್ರೆ ಒಂದಷ್ಟು ಶಿಷ್ಯವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ನಾವು ಏನಾದ್ರು ಇದ್ರ ಬಗ್ಗೆ ಅವಲೋಕಿಸಿ ಹೇಳಿದ್ರು. ಆದ ಕಾರಣ ನಾವು ಹುಣ್ಣಿಮೆ, ಅಮಾವಾಸ್ಯೆ, ಆಮೇಲೆ ಏಕಾದಶಿಯಂದು ಪೂರ್ಣ ಮೌನ, ಮತ್ತೆ ಭಕ್ತಾದಿಗಳು ಸಿಗತಕ್ಕಂತಹ ಸಂದರ್ಭ ಸುಮಾರು ಒಂದು 12 ಗಂಟೆಯಿಂದ 2 ಗಂಟೆಯಿಂದ ಹೇಳಿದ್ದೇವೆ ಪ್ರತಿದಿನ. ಮತ್ತೆ ಸಾಯಂಕಾಲ 6 ಗಂಟೆಯಿಂದ 10 ಗಂಟೆವರೆಗೆ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮವು. ಮುಖ್ಯವಾಗಿ ಅಂದ್ರೆ ದಿನ ನಮ್ಗೆ ಪ್ರವಚನಕ್ಕೆ ಅವಕಾಶ ಇರುವುದಿಲ್ಲ. ಮತ್ತೆ ಪ್ರವಚನ ಮಾಡಿದ್ರು ಕೂಡ ಜನ ಈ ಕಿವಿಯಿಂದ ತಗೊಂಡು ಆ ಕಿವಿಯಿಂದ ಮರಿತಾರೆ, ಸಡನ್ ಆಗಿ ಮರಿತಾರೆ. ಅದಕ್ಕಾಗಿ ಅದನ್ನ ಯಕ್ಷಗಾನದ ಮುಖಾಂತರ, ನಾಟಕದ ಮುಖಾಂತರ ನಮ್ಮ ಸ್ಪಿರಿಚುವಾಲಿಟಿಯನ್ನ, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಭಾಗವತದ ಕಥಾನಕಗಳನ್ನು ಜನಮಾನಸಕ್ಕೆ ಮುಟ್ಟಿಸುವಂತಹ ಕೆಲಸವನ್ನು ಮಾಡಿದ್ದೇವೆ. ಅಂದ್ರೆ ಪ್ರತಿಯೊಬ್ಬರು ಕೂಡ ರಾಮನ ಪಾತ್ರ ನೋಡುವಾಗ, ಓ ನಾನು ಕೂಡ ಹಾಗೆ ಅಪ್ಪನ ಸೇವೆ ಮಾಡಬೇಕು, ದಶರಥನ ಮಾತು ಕೇಳಿ ಕಾಡಿಗೆ ಹೋದ, ಲಕ್ಷ್ಮಣನಾಗಿ ತಮ್ಮನಾಗಿ ಅವನ ನೆರಳಿನಾಗಿ ಸೇವೆ ಮಾಡಬೇಕು, ಭರತನಾಗಿ ತ್ಯಾಗದಿಂದ ಅಣ್ಣನ ಅಧಿಕಾರವನ್ನು ಅಣ್ಣನಿಗೆ ಬಿಟ್ಟುಕೊಟ್ಟು ನಾನು ನನ್ನಷ್ಟಕ್ಕೆ ನಾನು ಸ್ಥಿರ ಆಗಬೇಕು, ಅಥವಾ ಬೇರೆ ಬೇರೆ ಅಲ್ಲಿರ್ತಕ್ಕಂಥ ಪಾತ್ರಗಳು ಅದೆಲ್ಲ ನಮ್ಮ ಮನುಷ್ಯನ ಮನಸ್ಸನ್ನು ಬದಲಾಯಿಸ್ತಕ್ಕಂಥ ಅನೇಕ ಪಾತ್ರಗಳು ರಾಮಾಯಣದಲ್ಲಿ ಬರ್ತದೆ. ಭಾಗವತದಂತೂ ಕೇಳಬೇಕು, ಅಲ್ಲಿರುವಂತಹ ಎಲ್ಲ ಚಕ್ರವರ್ತಿಗಳು, ರಾಜರುಗಳು ತನ್ನತನವನ್ನು ಮರೆತು ಲೋಕ ಕಲ್ಯಾಣಕ್ಕಾಗಿ ಮೀಸಲಿಟ್ಟು. ಭಾಗವತದಲ್ಲಿ ಬರ್ತಕ್ಕಂಥ ಎಲ್ಲ ಹರಿಭಕ್ತರು, ವಿಷ್ಣು ಭಕ್ತರ ಕಥಾನಕಗಳೆಲ್ಲ ತಮ್ಮನ್ನು ತಾವು ಮರೆತು ಚಕ್ರವರ್ತಿಗಳಾಗಿದ್ರು ಪೂರ್ಣ ಭಗವಂತನಾಗಿ ಮೀಸಲಿಟ್ಟರಂತೆ. ಆ ಮುಖಾಂತರ ಜನರಲ್ಲಿ ಪರಿವರ್ತನೆಯನ್ನು ಕಾಣಬೇಕು, ಆಧ್ಯಾತ್ಮಿಕ ಪರಿವರ್ತನೆಯನ್ನು ಕಾಣಬೇಕು, ಸಾತ್ವಿಕ ಪರಿವರ್ತನೆಯನ್ನು ಕಾಣಬೇಕು. ನಾನು ಈಗಾಗಲೇ ಹೇಳಿದಾಗೆ ಮನುಷ್ಯನ ಬದುಕು ಎಷ್ಟು ದಿವಸ ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ. ವರ್ತಮಾನ ಕಾಲದಲ್ಲಿ ಇದ್ದುಕೊಂಡು ನಾಳೆ ಏನಾಗ್ತದೆ ನಮ್ಗೆ ಬೇಡ. ವರ್ತಮಾನ ಕಾಲದಲ್ಲಿ ಇದ್ದುಕೊಂಡು ಸರ್ವೇ ಜನ ಸುಖಿನೋ ಭವಂತು, ಸರ್ವಲೋಕ ಸುಖಿನೋ ಭವಂತು. ನೀವು ಅಷ್ಟನ್ನೇ ಕರ್ಮಯೋಗದಲ್ಲಿ ಮಾಡಿದ್ರೆ ನೀವು ಕೂಡ ಅತಿ ಎತ್ತರದ ಜನ್ಮಕ್ಕೆ ಪಾತ್ರರಾಗ್ತದೆ ಅಂತ ಹೇಳ್ಬೋದು. ಮೋಕ್ಷ ಅಂತೆಲ್ಲ ಅಂತೂ ಒಂದು ಎತ್ತರದ ಜನ್ಮಕ್ಕೆ, ಈ ಇರ್ತಕ್ಕಂಥ ಸ್ಥಿತಿಯಿಂದ ಸ್ವರ್ಗ ಅಂತ ಹೇಳ್ಬೋದು. ಮನುಷ್ಯನ ಜನ್ಮಕ್ಕೆ ಇಂತೂ ಶ್ರೇಷ್ಠವಾದಂತಹ ಮನುಷ್ಯ ಜನ್ಮ. ಜನ್ಮದ ಆರಬ್ಧಗಳೇನೆಂದ್ರೆ ನೀವು ಮನುಷ್ಯರಾಗಿ ಹುಟ್ಟಿ ಮತ್ತೆ ಒಳ್ಳೆಯದನ್ನು ಒಳ್ಳೆಯದನ್ನು ಮಾಡುತ್ತಾ ಇನ್ನು ಶ್ರೇಷ್ಠವಾದಂತಹ ಮನುಷ್ಯ ಜನ್ಮವನ್ನು ಸಾಧಿಸ್ತೀವಿ. ಮತ್ತೆ ಎತ್ತರತ್ತರಕ್ಕೆ ಹೋಗಿ ನಾನು ಬೇಡ, ಭಗವಂತನ ಒಳಗೆ ಸೇರ್ಬೇಕು ಸೇರ್ಬೇಕು, ಈ ಲೋಕ ಸಾಕಪ್ಪ ಅಂತ ಎನಿಸಿದಾಗ ಶ್ರೇಷ್ಠವಾದ ಸಂತನಾಗಿ ಜನ್ಮ ಬರ್ತದೆ. ಮತ್ತೆ ಸಂತನಾಗಿ ಹುಟ್ಟಿ ಕೂಡ ಪುನಃ ಜನ ಕಲ್ಯಾಣ ಮಾಡಬೇಕು, ಲೋಕ ಕಲ್ಯಾಣ ಮಾಡಬೇಕು, ಭಗವಂತ ಮತ್ತೆ ಡೈವರ್ಷನ್ ಮಾಡ್ತಾನೆ ನಿಮ್ಮ ಜನ್ಮವನ್ನು. ಮತ್ತೆ ಶ್ರೀಮಂತನ ಮನೆಯಲ್ಲಿ ಹುಟ್ಟಿ, ಕೋಟ್ಯಾಧೀಶನ ಮನೆಯಲ್ಲಿ ಹುಟ್ಟಿ ಮತ್ತೆ ಅದನ್ನು ಫುಲ್ಫಿಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಒಟ್ಟಾರ ಮೇಲೆ ನಮ್ಮ ಮನಸ್ಸಿನಲ್ಲಿ ಯಾವ ಬೀಜಾಂಕುರಗಳಿರ್ತದೆ, ಯಾವ ಬೀಜ ವಾಸನೆಗಳಿರ್ತದೆ, ಅದಕ್ಕೆ ಪೂರಕವಾಗಿ ನಾವು ಜನ್ಮವನ್ನು ತೆಗೊಳ್ಬೇಕು ಅಂತ ನಮ್ಮ ಎಲ್ಲ ವೇದ ಉಪನಿಷತ್ತುಗಳ ಸಿದ್ಧಾಂತ.
ಆ ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲ ಈ ಭಾಗದ ಭಕ್ತರಿಗೆ ಆಧ್ಯಾತ್ಮ ಧಾರೆಯನ್ನು ಎರೀಬೇಕೆಂಬ ಸಂಕಲ್ಪದಿಂದ ಎಲ್ಲ ಜಾತಿ ಜನಾಂಗದವರಿಗೆ ಆಧ್ಯಾತ್ಮ ಪ್ರಭಾವದಲ್ಲಿ ಕೊಂಡೋಗಿ ಭಗವಂತನನ್ನು ತೋರಿಸ್ತಕ್ಕಂಥ, ಭಗವಂತ ಅಂತ ಸತ್ಯದ ಬೆಳಕು, ಆ ಸತ್ಯದ ಬೆಳಕನ್ನು ಕಂಡಾಗ ನಿಮಗೆ ಆತ್ಮದಲ್ಲಿ ಆತ್ಮಾನಂದ, ಬ್ರಹ್ಮಾನಂದ, ಎಲ್ಲ ಆನಂದಗಳು, ನಿತ್ಯಾನಂದ, ಎಲ್ಲ ಆನಂದಗಳು ಇಲ್ಲಿ ಸ್ಫುರಿಸ್ತದೆ. ಅದನ್ನ ವೈಜ್ಞಾನಿಕವಾಗಿ ವಿವೇಕಾನಂದರು ಕೂಡ ಬರೆದಿದ್ದಾರೆ. ನಮ್ಮ ಹರಿದ್ವಾರ ಋಷಿಕೇಶನಲ್ಲಿ ನಮ್ಮ ಹ್ಯೂಮನ್ ಬ್ರೈನ್ ಅನ್ನು ವೈಜ್ಞಾನಿಕವಾಗಿ ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈಗ ಸಮುದ್ರದಲ್ಲಿ ಹೇಗೆ ಅಬ್ಬರದ ಅಲೆಗಳು ಬಂತ ಅದೇ ತರ ಬ್ರೈನ್ ನಲ್ಲಿ ಅಬ್ಬರದ ಅದರ ಫ್ರೀಕ್ವೆನ್ಸೀಸ್ ಅಬ್ಬರವಾಗಿ ಬರ್ತದೆ, ಅತಿ ಎತ್ತರದ ಫ್ರೀಕ್ವೆನ್ಸೀಸ್ ಬರ್ತದೆ. ನೀವು ಧ್ಯಾನವನ್ನು ಮಾಡುತ್ತಾ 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 ಹೋದಾಗ ಅರ್ಧ ಗಂಟೆಯಿಂದ 1 ಗಂಟೆಯ ಮೇಲೆ ನೀವು ಹೋದಾಗ ಆ ಫ್ರೀಕ್ವೆನ್ಸೀಸ್ ಡೌನ್ ಫಾಲ್ ಆಗ್ತದೆ. ಅದೊಂದು alpha, beta, theta, delta, gamma stages ಅಂತ ಹೇಳಿದ್ರು. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ ಅಂತ ಹೇಳಿದ್ರು. ಅದನ್ನ ಸಾಮಾನ್ಯವಾಗಿ 12 ನಿಮಿಷಕ್ಕೆ ಒಂದ್ಸಲ ವಿಂಗಡಿಸಿದ್ದಾರೆ. 12 ನಿಮಿಷಕ್ಕೆ ಒಂದ್ಸಲ ನೀವು ಸ್ಥಿರವಾಗಿ ಧ್ಯಾನ ಕೊಟ್ಟಾಗ 12 ನಿಮಿಷಕ್ಕೆ ಒಂದ್ಸಲ ನಿಮ್ಮ ಬ್ರೈನ್ ನ ಫ್ರೀಕ್ವೆನ್ಸೀಸ್ ಡೌನ್ ಫಾಲ್ ಆಗ್ಲಿಕ್ಕೆ ಸ್ಥಿರವಾದಂತಹ ಧ್ಯಾನ. ಅದಕ್ಕೆ ಅಲ್ಫಾದಿಂದ ಬೀಟಾಕ್ಕೆ ಹೋಯ್ತು, ಬೀಟಾದಿಂದ ಥೀಟಾಕ್ಕೆ ಹೋಯ್ತು, ಥೀಟಾದಿಂದ ಡೆಲ್ಟಾಕ್ಕೆ ಹೋಯ್ತು, ಡೆಲ್ಟಾದಿಂದ ಗಾಮಾಕ್ಕೆ ಹೋಯ್ತು. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶಕ್ಕೆ ಹೋದಾಗ ಏನು ಗೊತ್ತಿಲ್ಲ, ಶರೀರದಲ್ಲಿ ಬಲವೇ ಇಲ್ಲ, ಯಾರು ಮಾತಾಡ್ತಾರೆ ಬಂದರು ಹೋದ್ರು ಗೊತ್ತಿಲ್ಲ. ಇದೆಲ್ಲರಲ್ಲಿ ಇರುವಂತಹ ಕ್ರಿಯೆ ಪ್ರಾಕ್ಟೀಸ್ ನೀವು ಮಾಡಿದರೆ ನಿಮ್ಮೆಲ್ಲರಲ್ಲಿ ನಿಮ್ಮಂತವರೇ ಬ್ರಹ್ಮರ್ಷಿ ಆದದ್ದಲ್ವಾ. ವಿಶ್ವಾಮಿತ್ರ ಆಗಿದ್ದ, ಆಮೇಲೆ ಅಲ್ಲಿ ವಾಲ್ಮೀಕಿ ಆಗಿದ್ದ, ಸಾಮಾನ್ಯ ಮನುಷ್ಯರಾಗಿದ್ದುಕೊಂಡು ಲೌಕಿಕದಿಂದ ಹೊಳಗ್ ಬಂದಾಗ ಆಧ್ಯಾತ್ಮದ ಲೋಕ ವಿಸ್ತಾರ ಆಗ್ತಾ ಹೋಗ್ತದೆ, ಅದರ ಬಾಗಿಲು ವಿಸ್ತಾರ ಆಗ್ತದೆ. ಅಲ್ಲಿರುವಂತಹ ಸಂಪತ್ತುಗಳು ನಿಮಗೆ ಗೋಚರ ಆಗ್ತದೆ. ಆ ಸಂಪತ್ತುಗಳಿಗೆ ನೀವು ಯಜಮಾನರಾಗ್ತದೆ. ಸಂಪತ್ತನ್ನು ಕಿಸೆಯಲ್ಲಿ ಇಟ್ಕೊಂಡು ಗೋಣಿಯಲ್ಲಿ ತುಂಬಿಸ್ಕೊಂಡು ಹೋಗೋದು, ಅದರ ಮಧ್ಯೆ ನೀವು ಕೂತ್ಕೊಂಡು ಆ ನೆಮ್ಮದಿಯನ್ನು ಅನುಭವಿಸ್ತಾ ಇದ್ದೀರಿ. ಅದಕ್ಕೆ ಡೊಪಮೈನ್, ಸಿರೋಟೋನಿನ್, ಮೆಲಟೋನಿನ್ ಅಂತ ಹೇಳಿದೆ. ಅಲ್ಲೆಲ್ಲ ಆ ಸ್ಥಿತಿಗೆ ಹೋದಾಗ ನಿಮ್ಮ ಬ್ರೈನ್ ಇಂದ ಇಲ್ಲಿ ನಮ್ಮ ಯಾವುದು ಬ್ರೈನ್ ನ ಗ್ಲ್ಯಾಂಡ್ಸ್ ಗಳಿದೆ, ಆ ಗ್ಲ್ಯಾಂಡ್ಸ್ ಇಂದ ನ್ಯೂರೋ ಹಾರ್ಮೋನ್ಸ್ ರಿಲೀಸ್ ಆಗ್ತದೆ. ಬ್ರೈನ್ ನಲ್ಲಿರುವಂತಹ ಗ್ಲ್ಯಾಂಡ್ಸ್ ಇಂದ ನ್ಯೂರೋ ಹಾರ್ಮೋನ್ಸ್ ರಿಲೀಸ್ ಆಗಿ ಮಾನವನನ್ನ ಅದ್ಭುತ ಮಾನವ, ಹೆಲ್ದಿ ಹ್ಯೂಮನ್ ಬೀಯಿಂಗ್ಸ್, ಆರೋಗ್ಯವಾದಂತಹ ಮಾನವನನ್ನ ಮಾಡ್ತಕ್ಕಂಥ ಎಲ್ಲ ಮೆಡಿಸಿನಲ್ ಫ್ಯಾಕ್ಟರಿ ನಮ್ಮಲ್ಲಿ ಇದೆ. ಆದ್ರೆ ಒಂದೊಂದ್ಸಲ ವ್ಯತ್ಯಾಸ ಆಗ್ತದೆ. ಈಗ ನಮ್ಮ ಶಿಷ್ಯರು ಹೇಳ್ಬೋದು, ಗುರುಗಳೇ ನಿಮಗೆ ಶೀತ ಇಲ್ವಾ ಅಂತ. ಹೌದು, ಅಂದ್ರೆ ದೊಡ್ಡ ದೊಡ್ಡ ಕಾಯಿಲೆಯನ್ನು ನಿಯಂತ್ರಿಸ್ತಂತ ಹೇಳ್ಬೋದು. ಅಯೋಧ್ಯೆಯಲ್ಲಿ 6 ತಿಂಗಳು ವಿಪರೀತವಾದಂತಹ 45 ಡಿಗ್ರಿ ಸೆಂಟಿಗ್ರೇಡ್ ವಿಪರೀತವಾದಂತಹ ಧೂಳಿ, ಹಾಗೆ ಒಂದು 5-6 ತಿಂಗಳು ಅದರ ಹಿಂದೆ ಹೋಗಿ ನಮಗೂ ಸ್ವಲ್ಪ ಶೀತ ಕಫ ಬಾಧಿಸಿತು. ನಾನು ಹೇಳಿದೆ ಗುರುಗಳಿಗೆ ಹುಷಾರಿಲ್ಲ ಅಂತ ಹೇಳಿದೆ. ಆದರೆ ನಾವು ಅದನ್ನು ಲೆಕ್ಕಿಸುವುದೇ ಇಲ್ಲ. ಆರೋಗ್ಯ ಇರ್ಬೋದು, ಮನಸ್ಸು ಇರ್ಬೋದು, ಎಲ್ಲ ಭಗವಂತನ ಸೇವೆಗಾಗಿ ನೀವು ಮೀಸಲಿಟ್ಟಾಗಿ ಎಲ್ಲ ಮರ್ತೋಗ್ತದಂತೆ. ಈ ಪ್ರಪಂಚದಲ್ಲಿ ಹೇಗೆ ಪ್ರಕೃತಿಯಲ್ಲಿ ಹೇಗೆ ಚಳಿಗಾಲ ಬರ್ತದೆ, ವಿಪರೀತ ಚಳಿ ಬರ್ತದೆ, ಮಳೆಗಾಲ ಬರ್ತದೆ, ಬೇಸಿಗೆಗಾಲ ಬರ್ತದೆ, ಅದೇ ತರ ಇದೊಂದು ಪ್ರಕೃತಿ, ಈ ಶರೀರ ಯಥೋ ಪಿಂಡಾಂಡ ತಥೋ ಬ್ರಹ್ಮಾಂಡ. ಆದ ಕಾರಣ ಅದು ಬರಬಾರ್ದು ಅಂತಿಲ್ಲ. ಆದರೆ ದೊಡ್ಡ ದೊಡ್ಡ ಕಾಯಿಲೆಯನ್ನು ನಿಯಂತ್ರಿಸ್ತಕ್ಕಂಥ ದೊಡ್ಡ ಮೆಡಿಸಿನಲ್ ಸೆಂಟರ್ ನಮ್ಮ ನಾರ್ತ್ ಪೋಲ್ ಬ್ರೈನ್ ಇದೆ ಅಲ್ಲ, ಈ ಬ್ರೈನ್ ನಲ್ಲಿ ಎಲ್ಲ ಇದೆ ಅಂತೆ. ಅದಕ್ಕಾಗಿ ಧ್ಯಾನ ಮಾಡಬೇಕು ಅಂತ ಹೇಳಿ ಶಾಸ್ತ್ರಜ್ಞರು. ಅದಕ್ಕೆ ಚಾತುರ್ಮಾಸವನ್ನು ಮಾಡೋರಿದ್ದರೆ ನಮ್ಮ ಶಿಷ್ಯರಿಗೆ ಈಗಾಗಲೇ ಹೇಳಿದ್ದೇನೆ, ಎಲ್ಲ ಸಸ್ಯಾಹಾರಿಗಳಾಗಿದ್ದುಕೊಂಡು ನೆಲದಲ್ಲಿ ಮಲಗಿಕೊಂಡು ಸಾಂಸಾರಿಕ ಸಂಬಂಧದಿಂದ ಸ್ವಲ್ಪ ದೂರ ಇದ್ದು ಅಂತ ಶಾಸ್ತ್ರಜ್ಞರು ಹೇಳ್ತಾರೆ. ಅದಕ್ಕೆ ಜಾತಿ ಮತ ಪಂಥದ ಭೇದ ಇಲ್ಲ.
ಹೆಣ್ಣು ಗಂಡಸು ಅಥವಾ ಶೂದ್ರ ವೈಶ್ಯ ಯಾವುದಿಲ್ಲ, ಎಲ್ಲರಿಗೂ ಮುಕ್ತವಾದಂತಹ ಅವಕಾಶವನ್ನು ಎಲ್ಲ ನಮ್ಮ ಗ್ರಂಥಗಳು ಚಾತುರ್ಮಾಸದಲ್ಲಿ ಕೊಟ್ಟಿದೆ. ಆದ ಕಾರಣ ಚಾತುರ್ಮಾಸವನ್ನು ಇವತ್ತು ನಮ್ಮ ಈ bhatkal ಶಾಖಾ ಮಠ ಸಮುದ್ರ ಕಿನಾರೆಯಲ್ಲಿ ಮಾಡಬೇಕು ಅಂತ ಶಿಷ್ಯರೆಲ್ಲ ಅಪೇಕ್ಷೆಯ ಮೇರೆಗೆ ಚಾತುರ್ಮಾಸವನ್ನು ಮಾಡ್ತಾ ಇದ್ದೇವೆ. ಈ ಚಾತುರ್ಮಾಸದಲ್ಲಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಬಂದು ಚಾತುರ್ಮಾಸದ ಲಾಭವನ್ನು ಪಡೆಯಬೇಕು. ಆ ಭಗವಂತನ ಸನಿಹಕ್ಕೆ ಹತ್ರ ಹತ್ರ ಆಗತಕ್ಕಂತ ಕೈಂಕರ್ಯದಲ್ಲಿ ತಾವು ಕೂಡ ಭಾಗಿಯಾಗಬೇಕು. ಭಗವಂತನ ಕಡೆಗೆ ಹೋಗತಕ್ಕಂಥ ಇದೊಂದು ಪ್ರವಾಹ, ಅಧ್ಯಾತ್ಮದ ಪ್ರವಾಹ. ಆ ಪ್ರವಾಹದಲ್ಲಿ ನಾವು ಕೂಡ ಸೇರಿಸಿಕೊಂಡು ಒಂದು ಚಮಚ ಅಧ್ಯಾತ್ಮದ ಪ್ರಸಾದವನ್ನು ಸ್ವೀಕರಿಸುವಂತೆ ಇರ್ಬೋದು. ಆ ನಿಟ್ಟಿನಲ್ಲಿ ಈ ಚಾತುರ್ಮಾಸವನ್ನು ಎಲ್ಲ ಶಿಷ್ಯವರ್ಗ, ಪತ್ರಿಕಾ ಮಾಧ್ಯಮದ ಶಿಷ್ಯವರ್ಗ ಎಲ್ಲರೂ ಸೇರಿಕೊಂಡು ಯಶಸ್ವಿಯಾಗಿ ಮಾಡೋದಂದ್ರೆ ಅದು ರಾಮನಿಗೆ ಸಲ್ಲತಕ್ಕಂಥ ಒಂದು ಪೂಜೆ ಅಥವಾ ನಮ್ಮ ರಾಷ್ಟ್ರಕ್ಕೆ ಸಲ್ಲತಕ್ಕಂಥ ಪೂಜೆ. ನಾನು ಈಗಾಗಲೇ ಹೇಳಿದಾಗೆ ನಾವೆಲ್ಲ ರಾಷ್ಟ್ರದಲ್ಲಿ ಶ್ರೇಷ್ಠ ಒಳ್ಳೆಯ ಪ್ರಜೆಗಳಾಗಬೇಕಂತಂದ್ರೆ ನಿಮ್ಮ ಕಾನೂನಿಂದಾಗಿರಲಿ, ರಾಜ್ಯಾಂಗ, ಶಾಸಕಾಂಗ, ನ್ಯಾಯಾಂಗದಿಂದಾಗ್ಲಿ ಅದನ್ನು ಪೂರ್ಣ ರೂಪದಲ್ಲಿ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪೂರಕವಾಗಿ ನಮ್ಮ ಸಾತ್ವಿಕವಾದಂತಹ ಬದುಕು ಇರ್ಬೋದು, ಧರ್ಮ ಇರ್ಬೋದು, ಅಥವಾ ನ್ಯಾಯ ಇರ್ಬೋದು, ಅಹಿಂಸೆ ಇರ್ಬೋದು, ಭಾವೈಕ್ಯತೆ ಇರ್ಬೋದು, ಇದನ್ನೆಲ್ಲ ನಾವು ಸಾಧಿಸಿಕೊಂಡು ಒಟ್ಟೊಟ್ಟಾಗಿ ಮುಂದೆ ಹೋದಾಗ ಒಂದು ಅದ್ಭುತವಾದ ಬದುಕನ್ನು ಸಾಧಿಸಲಿಕ್ಕೆ ಆಗ್ತಂತೆ ಋಷಿ ಮುನಿಗಳು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಚಾತುರ್ಮಾಸವನ್ನು ಎಲ್ಲರೂ ಸೇರಿಸಿಕೊಂಡು ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ತಾ ಒಂದೆರಡು ಮಾತನ್ನ ಭಗವತ್ ಸನ್ನಿಧಿಗೆ ಅರ್ಪಿಸ್ತಾ ಇದ್ದೇನೆ. ಬೋಲ ಶ್ರೀರಾಮಚಂದ್ರ ಭಗವಾನ್ ಕಿ.